ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to our channel Beautiful Creation Blog. Free gas cylinder application. ಇವತ್ತು ನಾನು ಮಾತಾಡ್ತಿರೋ ಒಂದು ಟಾಪಿಕ್ ಬಂದು ಗ್ಯಾಸ್ ಸಿಲಿಂಡರ್ ಬಗ್ಗೆ. ಉಚಿತವಾಗಿ ಗ್ಯಾಸ್ ಸಿಲಿಂಡರ್ ಪಡೆಯೋದು ಹೇಗೆ? ನಮಗೆ ಸರ್ಕಾರದಿಂದ ಉಚಿತವಾಗಿ ಗ್ಯಾಸ್ ಸಿಲಿಂಡರ್ಗೆ ಅರ್ಜಿ ಪ್ರಾರಂಭ ಆಗಿದೆ. ಈ ಅರ್ಜಿ ನಾವು ಸಲ್ಲಿಸಬೇಕು. ಈ ಅರ್ಜಿ ಬಗ್ಗೆ ಸಲ್ಲಿಸೋಕ್ಕಿಂತ ಮುಂಚೆ ನಾವು ಏನಿದ್ರ ಬಗ್ಗೆ ಅಂತ ತಿಳ್ಕೊಳ್ಬೇಕಾಗಿದೆ. Free gas cylinder aplication ಹೇಗೆ ಹಾಕೋದು, ಉಚಿತವಾಗಿ ನಾವು ಹೇಗೆ ಸಿಲಿಂಡರ್ನ ಅರ್ಜಿ ಸಲ್ಲಿಸೋದು, ಮಹಿಳೆಯರಿಗೆಲ್ಲ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಯಾಕೆ ಅಂತ ಹೇಳಿದರೆ ಉಚಿತವಾಗಿ ನಮಗೆಲ್ಲರಿಗೂ ಸಿಲಿಂಡರ್ ಸಿಗ್ತದೆ. ಯಾಕೆ ಹೇಗೆ ಸಿಗ್ತದೆ ಅಂದರೆ, ಯಾಕೆಂದರೆ ಈ ಯೋಜನೆ ಮೂಲಕ ನಾವು ಉಚಿತವಾಗಿ ಒಂದು ಸಿಲಿಂಡರ್ನ ಪಡ್ಕೊಳ್ಬೋದು. ಸಿಲಿಂಡರ್ ಮಾತ್ರ ಅಲ್ಲ, ಸ್ಟವ್ಗಳನ್ನು ಕೂಡ ನಾವು ಪಡ್ಕೊಬೋದು. ಈ ಯೋಜನೆಗೆ ಅರ್ಜಿ ಸಲ್ಲಿಸೋದ್ರ ಮೂಲಕ ನಾವು ಕೇವಲ 500 ರೂಪಾಯಿಗೆ ಪ್ರತಿ ತಿಂಗಳು ಒಂದು ಗ್ಯಾಸ್ ಸಿಲಿಂಡರ್ನ ಪಡ್ಕೋಬಹುದಾಗಿದೆ. ಇವಾಗ ನಾವು 500 ರೂಪಾಯಿಗೆ ಗ್ಯಾಸ್ ಸಿಲಿಂಡರ್ನ ಹೇಗೆ ಪಡ್ಕೋಬೋದಾಗಿದೆ ಅನ್ನೋದನ್ನ ನಾವು ಈ ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋನ ನೋಡಿ. ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸ ಬಯಸಿದ್ರೆ ಪ್ರತಿ ತಿಂಗಳು ನಿಮಗೆ 500 ರೂಪಾಯಿಗೆ ಒಂದು ಗ್ಯಾಸ್ ಸಿಲಿಂಡರ್ನ ಪಡ್ಕೋಬಹುದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಇವಾಗ ಸಿಲಿಂಡರ್ ರೇಟು ತುಂಬ ಜಾಸ್ತಿನೇ ಇದೆ. ಹಾಗೆ ಈ ಯೋಜನೆಯಿಂದ ನೀವು ಉಚಿತವಾಗಿ ಗ್ಯಾಸ್ ಸಿಲಿಂಡರ್ ಮತ್ತು ಒಂದು ಸ್ಟವ್ನ ಕೂಡ ಪಡ್ಕೋಬಹುದು. ನಾವು ಬರೀ 500 ರೂಪಾಯಿಗೆ ಗ್ಯಾಸ್ ಸಿಲಿಂಡರ್ ಜೊತೆಗೆ ಒಂದು ಸ್ಟವ್ನನ್ನು ಪಡ್ಕೊತಾ ಇದ್ದೀವಿ ಅಂದರೆ ಇದು ಏನು ಯೋಜನೆ ಅಂತ ತಿಳ್ಕೊಳ್ಳೋಣ ನಾವು. ಕರ್ನಾಟಕದಲ್ಲಿ ಇವಾಗ ಪ್ರತಿಯೊಂದು ಮನೆಯಲ್ಲೂ ಕೂಡ ಅಡುಗೆ ಮಾಡೋಕ್ಕೆ ನಮಗೆ LPG gas ಸಿಲಿಂಡರ್ನ ಬಳಸ್ತಾ ಇದ್ದೀವಿ. ಸಾಮಾನ್ಯವಾಗಿ ಎಲ್ಲರೂ ಕೂಡ LPG gas ಸಿಲಿಂಡರ್ನೇ ಬಳಸ್ತಾ ಇದ್ದಾರೆ. ಎಲ್ಲೋ ಒಬ್ಬೊಬ್ಬರು ಬೇರೆ ಸಿಲಿಂಡರ್ನ ಬಳಸ್ಕೊತಾ ಇದ್ದಾರೆ. ಸೊ LPG ಬಂದು ತುಂಬ ಕಡೆ ಎಲ್ಲ ಮಹಿಳೆಯರು ಅಡುಗೆ ಮಾಡೋಕ್ಕೆ ಇದನ್ನೇ ಬಳಸ್ತಾ ಇದ್ದಾರೆ. ಈಗ ಗ್ಯಾಸ್ ಸಿಲಿಂಡರ್ ಇಲ್ಲದೆ ಅಡುಗೆ ಮಾಡೋಕ್ಕೆ ಕಷ್ಟ. ಮುಂಚೆ ಆದರೆ ಒಲೆಯಲ್ಲೆಲ್ಲ ಮಾಡ್ತಾಯಿದ್ರು. ಈಗ ಎಲ್ಲರೂ ಗ್ಯಾಸಿಗೆ ಡಿಪೆಂಡ್ ಆಗಿಬಿಟ್ಟು ಗ್ಯಾಸ್ ಇಲ್ಲದೇ ಅಡುಗೆ ಮಾಡೋಕ್ಕಾಗಲ್ಲ. ಹಾಗಾಗಿಯೇ ತುಂಬ ಮಹಿಳೆಯರು LPG gas ಸಿಲಿಂಡರ್ನ ಬಳಸ್ತಿದ್ದಾರೆ. ಈ LPG gas cylinder ನಿಮಗೆ ಕಡಿಮೆಯಲ್ಲಿ ಸಿಗಬೇಕು ಅಂದರೆ, ನೀವು ಇದನ್ನ ಫ್ರೀಯಾಗಿ ಸಿಗಬೇಕು ಅಂದರೆ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಉಚಿತವಾಗಿ ಗ್ಯಾಸ್ ಸಿಲಿಂಡರ್ ಪಡೆಯೋದು ಹೇಗೆ, ಯಾವ ಥರ ಅರ್ಜಿ ಸಲ್ಲಿಸಬೇಕು? ಹೌದು ಸ್ನೇಹಿತರೆ, ನೀವೇನಾದರೂ ಉಚಿತವಾಗಿ ಗ್ಯಾಸ್ ಸಿಲಿಂಡರ್ನ ಪಡ್ಕೊಬೇಕು, ಸ್ಟವ್ನ ಪಡ್ಕೊಬೇಕು ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ ಈ ವಿಡಿಯೋನ ನೀವು ಕ್ಲಿಯರಾಗಿ ತಿಳ್ಕೊಳ್ಳಿ. ಪ್ರಧಾನ ಮಂತ್ರಿ ಉಜ್ವಲ್ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಅಂದರೆ ಉಚಿತವಾಗಿ ನಾವು ಗ್ಯಾಸ್ ಸಿಲಿಂಡರ್ ಮತ್ತು ಸ್ಟವ್ ಪಡಿಬೇಕಂದ್ರೆ ಪ್ರಧಾನ ಮಂತ್ರಿ ಉಜ್ವಲ್ ಯೋಜನೆಗೆ ನಾವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಹಾಗಂದರೆ ಪ್ರಧಾನ ಮಂತ್ರಿ ujwal yojane ಮಾತ್ರದಿಂದನೇ ನಮಗೆ ಸಿಗುತ್ತಾ ಅಂದರೆ ಹೌದು. ಈ ಉಜ್ವಲ್ ಯೋಜನೆಯಿಂದ ನಾವು ಅರ್ಜಿ ಸಲ್ಲಿಸಿದ್ರೆ ನಿಮಗೆ ಉಚಿತವಾಗಿ ಒಂದು LPG gas ಮತ್ತು ಅದರ ಜೊತೆಗೆ ಸಿಲಿಂಡರ್ ಕೂಡ, ಒಂದು ಸ್ಟವ್ ಕೂಡ ಸಿಗುತ್ತೆ. ಜೊತೆಗೆ ಈ ಯೋಜನೆಯಲ್ಲಿ ಸಿಗುವಂಥ ಸಬ್ಸಿಡಿ ಹಣವನ್ನು ಕೂಡ ನೀವು ಪಡ್ಕೊಳ್ಬಹುದು. ಹೇಗೆ ನಾವು ಸಬ್ಸಿಡಿ ಹಣನ ಪಡ್ಕೊಳ್ಬೋದು ಈ ಯೋಜನೆ ಮುಖಾಂತರ ಅಂತಂದರೆ, ನಿಮಗೆ ಈ ಯೋಜನೆಗೆ ಅರ್ಜಿ ಸಲ್ಲಿಸೋದ್ರಿಂದ ಈ ಯೋಜನೆಯನ್ನು ಪ್ರಧಾನಮಂತ್ರಿ ಉಜ್ವಲ್ ಯೋಜನೆಯನ್ನು ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಇದನ್ನು ಜಾರಿಗೆ ತಂದರು. ಯಾವಾಗ ಜಾರಿಗೆ ತಂದಿದ್ದಾರೆ? 2016ರಲ್ಲೇ ಈ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಇವಾಗ ಇದು ಸತತವಾಗಿ ಮೂರನೇ ಬಾರಿಗೆ ಅವರು ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಯ್ಕೆಯಾಗಿದ್ದಾರೆ. ಈಗಲೂ ಕೂಡ ಮತ್ತೆ ಈ ಯೋಜನೆ ಇನ್ನೂ 5 ವರ್ಷಗಳ ಕಾಲ ಮುಂದುವರಿಸಲಿ ಸರ್ಕಾರ ನಿರ್ಧಾರ ಮಾಡಿಕೊಂಡಿದೆ. ಈಗನೂ ಅವರು ಪ್ರಧಾನಮಂತ್ರಿ ಆಗಿರೋದ್ರಿಂದ ನಮ್ಗೆ ಇನ್ನೂ 5 ವರ್ಷ ಇದು ನಮಗೆ ಈ ಯೋಜನೆ ನಮಗೆ ಸಿಗ್ತದೆ. Free gas cylinder aplication ಹೇಗೆ ಸಲ್ಲಿಸೋದು, ಅರ್ಜಿನ ಹೇಗೆ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ನಾವೀಗ ತಿಳ್ಕೊಳ್ಳೋಣ. ಈ ಯೋಜನೆಯಲ್ಲಿ ನಾವು ಮೇಯ್ನಾಗಿ ಹೇಳಬೇಕು ಅಂದರೆ ಪ್ರಧಾನಮಂತ್ರಿ ಉಜ್ವಲ್ ಯೋಜನೆ ನಮ್ಮ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು, ನಾನು ಆವಾಗಲೇ ಹೇಳಿದೆ, 2016ರಲ್ಲೇ ಈ ಯೋಜನೆ ಜಾರಿಗೆ ತಂದಿದ್ದಾರೆ. ಈ ಯೋಜನೆ 2016ರಲ್ಲಿ ಜಾರಿಗೆ ತಂದ ಮೇಲೆ ಈ ಯೋಜನೆಯಿಂದ ಎಷ್ಟು ನಮಗೆ ಮೂಲಕ ಬಡವರಿಗಾಗಲಿ, ಹಿಂದುಳಿದ ವರ್ಗಗಳಿಗಾಗಲಿ, ಹಳ್ಳೀಲಿ ವಾಸ ಮಾಡ್ತಿರುವಂತಹ ಜನರಿಗಾಗಲಿ ಈ ಮೂಲಕ ಎಷ್ಟೋ ಜನರಿಗೆ ಸಹಾಯ ಆಗಿದೆ. ಆಮೇಲೆ ಅವರೆಲ್ಲ ಅರ್ಜಿಯನ್ನು ಸಲ್ಲಿಸಿದವರಿಗೆಲ್ಲ ಉಚಿತವಾಗಿ ಗ್ಯಾಸ್ ಸಿಲಿಂಡರ್ ಸಿಕ್ಕಿದೆ. ಜೊತೆಗೆ ಪ್ರಧಾನ ಮಂತ್ರಿ ಉಜ್ವಲ್ ಯೋಜನೆ ಮೂಲಕ ಇಲ್ಲಿವರೆಗೆ ಸುಮಾರು ಹೇಳಬೇಕು ಅಂದರೆ 10 ಮಿಲಿಯನ್ಗಿಂತ ಹೆಚ್ಚು ಜನರಿಗೆ ಈ ಯೋಜನೆ ಅಡಿಯಲ್ಲಿ ಉಚಿತವಾಗಿ ಜಾಸ್ತಿ ಹಾಗೂ ಸ್ಟವ್ ಪಡ್ಕೊಂಡಿರ್ತಾರೆ, ಹೌದಲ್ವಾ? ಜೊತೆಗೆ ಸಬ್ಸಿಡಿ ದರದಲ್ಲಿ LPG gas cylinder ಅನ್ನು ಕೂಡ ಪಡ್ಕೊಳ್ತಿದ್ದಾರೆ. ಹಾಗಾಗಿ ನೀವು ಈ ಯೋಜನೆಗೆ ಅರ್ಜಿನ ಸಲ್ಲಿಸಬೇಕಾದ್ರೆ ಕೆಲವೊಂದು ಅರ್ಹತೆಗಳನ್ನ ಹೊಂದಿರಬೇಕು. ಅರ್ಹತೆಗಳೇನು ಅಂತಂದರೆ, ಈ ಯೋಜನೆ ನನಗೆ ಸಿಗಬೇಕು ಅಂದರೆ ನಾನು ಇದಕ್ಕೆ ಕೆಲವೊಂದು ನನ್ನ ಅರ್ಹತೆಗಳಿರಬೇಕು. ನಾನು ಮಹಿಳೆಯಾಗಿ ಇದಕ್ಕೆ ಒಂದು ಅಪ್ಲಿಕೇಶನ್ ಹಾಕ್ತಾ ಇದ್ದೀನಿ ಅಂದರೆ ಏನು ಸಲ್ಲಿಸಬೇಕಾಗಿದೆ, ಅರ್ಹತೆಗಳು ಏನಿರಬೇಕು ನನ್ನಲ್ಲಿ ಅನ್ನೋದನ್ನ ನಾವು ನೋಡ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಪ್ರಧಾನಮಂತ್ರಿ ಉಜ್ವಲ್ ಯೋಜನೆಗೆ ಅರ್ಜಿ ಸಲ್ಲಿಸಲು ಬಯಸುವಂತಹ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ವಯಸ್ಸು 18 ವರ್ಷ ಮೇಲ್ಪಟ್ಟಿರಬೇಕು. ಅಂದರೆ 18 ವಯಸ್ಸಿನ ಮೇಲೆ ವಯಸ್ಸಾಗಿರಬೇಕು. ಎರಡನೇ ಪಾಯಿಂಟು, ಪ್ರಧಾನ ಮಂತ್ರಿ ಉಜ್ವಲ್ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸುವ ಮಹಿಳೆಯರಿಗೆ ಮಾತ್ರ ಅವಕಾಶ. ಇದು ಮಹಿಳೆಯರಿಗೆ ಮಾತ್ರನೇ ಅವಕಾಶ ಇರುತ್ತೆ. ಮೊದಲನೇದು ಬಂದು 18 ವರ್ಷ ಮೇಲ್ಪಟ್ಟಿರಬೇಕು, ಎರಡನೇದು ಮಹಿಳೆಯರು ಮಾತ್ರ ಅರ್ಜಿ ಸಲ್ಲಿಸೋಕ್ಕೆ ಅರ್ಹರು. ಮೂರನೇ ಪಾಯಿಂಟ್ ಬಂದು ಪ್ರಧಾನ ಮಂತ್ರಿ ಉಜ್ವಲ್ ಯೋಜನೆಗೆ ಅರ್ಜಿ ಸಲ್ಲಿಸಲು ಬಯಸುವಂತಹ ಅಭ್ಯರ್ಥಿಯು ಈ ಹಿಂದೆ ಯಾವುದೇ ರೀತಿಯಲ್ಲಿ ಜಾಸ್ತಿ ಸಿಲಿಂಡರ್ ಕನೆಕ್ಷನ್ ಪಡೆದುಕೊಂಡಿರಬಾರದು. ಅಂದರೆ ಒಂದಕ್ಕೆ ಈಗ ಎರಡಕ್ಕಿಂತ ಹೆಚ್ಚು ಸಿಲಿಂಡರ್ ಕನೆಕ್ಷನ್ಸ್ ಇರುತ್ತಲ್ವ, ನನ್ನ ಹೆಸರಲ್ಲಿ ಇವಾಗ ಒಂದು ಸಿಲಿಂಡರ್ ಇದೆ ಅಂತ ಹೇಳಿದ್ರೆ ಡಬಲ್ ಸಿಲಿಂಡರನ್ನು ಕನೆಕ್ಷನ್ಸು ನಾವು ತೊಗೊಂಡಿರ್ತೀವಿ, 2 ಸಿಲಿಂಡರ್, ಆ ಥರ ಹೆಚ್ಚು ಕನೆಕ್ಷನ್ಗಳನ್ನ ಕೂಡ ಅವರು ಪಡ್ಕೊಂಡಿರಬಾರ್ದು. ಇದು ಮೂರನೇ ಪಾಯಿಂಟ್. ನಾಲ್ಕನೇ ಪಾಯಿಂಟ್ ಬಂದೇನೆಂದರೆ ST, SC ಬಡವರು, OBCಯವರು, ಹಿಂದುಳಿದವರು, ಅಲ್ಪಸಂಖ್ಯಾತರು, BPL card, ration card and AAY ration card ಹೊಂದಿರುವಂತಹ ಎಲ್ಲ ಕುಟುಂಬದ ಮಹಿಳೆಯರಿಗೂ ಕೂಡ ಇದು ಅನ್ವಯಿಸುತ್ತೆ. ಪ್ರಧಾನಮಂತ್ರಿ ಉಜ್ವಲ್ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕಾದ ದಾಖಲೆಗಳು, ಇವಾಗ ಏನೇನು ಅರ್ಹತೆಗಳನ್ನ ನೋಡ್ಕೊಬಂದ್ವಿ. ಈಗ ದಾಖಲೆಗಳೇನು ಅಂದರೆ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇರಬೇಕು, ರೇಷನ್ ಕಾರ್ಡ್ ಇರಬೇಕು, ಜಾತಿ ಪ್ರಮಾಣ ಪತ್ರ ಇರಬೇಕು, ಆದಾಯ ಪ್ರಮಾಣ ಪತ್ರ ಇರಬೇಕು, ಬ್ಯಾಂಕ್ ಪಾಸ್ಬುಕ್ ಇರಬೇಕು. ಗೊತ್ತಾಯ್ತಲ್ವಾ? ರೇಷನ್ ಕಾರ್ಡ್ ಆಗ್ಬೋದು, ಆಧಾರ್ ಕಾರ್ಡ್ ಆಗ್ಬೋದು, ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗ್ಬೋದು, ಇದೆಲ್ಲ ಇರಬೇಕು ನಿಮ್ಮ ಹತ್ರ. ಪ್ರಧಾನ ಮಂತ್ರಿ ಆವಾಸ್ ಯೋಜನೆಗೆ ಅರ್ಜಿ ಸಲ್ಲಿಸಬೇಕಾಗುವಂತಹ ಲಿಂಕ್ ಈಗ ನೋಡಿ, ಇಲ್ಲಿ ನಿಮಗೆ ಗ್ರೀನ್ ಕಲರ್ಲಿ ಒಂದು ಲಿಂಕ್ ಕಾಣಿಸ್ತಾ ಇದೆ ಅಲ್ವಾ? ಈ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ, ಅರ್ಹತೆಗಳೆಲ್ಲ ಹಾಕಿರ್ತೀನಿ. ಅದನ್ನು ನೀವು ಕ್ಲಿಕ್ ಮಾಡಿದ್ರೆ ನೀವು ಅರ್ಜಿ ಸಲ್ಲಿಸಬಹುದು. Thanks for watching. Subscribe my channel Beautiful Creation Blog. You will get more updates. Please ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.